Friends, welcome to Muddumari channel. ನಾನು ಸುಮಾ ಅರುಣ್. ಮಹಾಭಾರತಕ್ಕೆ ಸ್ವಾಗತ. ಪಾಂಡವರು ಪುನಃ ಹಸ್ತಿನಾಪುರಕ್ಕೆ. ಧೃತರಾಷ್ಟ್ರನು ಭೀಷ್ಮ ದ್ರೋಣಾದಿಗಳನ್ನು ಕರೆಸಿ ಕೇಳಲು ಭೀಷ್ಮನು, ಪಾಂಡವರೊಡನೆ ಯುದ್ಧವು ನನಗೆ ಸ್ವಲ್ಪವೂ ಇಷ್ಟವಿಲ್ಲ. ನನಗೆ ನೀನು ಹೇಗೋ ಪಾಂಡುವೂ ಹಾಗೆ, ಗಾಂಧಾರಿಯು ಮಕ್ಕಳು ಹೇಗೋ ಕುಂತಿಯ ಮಕ್ಕಳು ಹಾಗೆ. ಅವರು ನನ್ನ ರಕ್ಷಣೆಗೆ ಹೇಗೆ ಅರ್ಹರೋ ಹಾಗೆ ನಿನ್ನ ರಕ್ಷಣೆಗೂ ಅರ್ಹರು. ಆದ್ದರಿಂದ ಅವರೊಡನೆ ಯುದ್ಧ ಬೇಡ. ಸಂಧಿ ಮಾಡಿಕೊಂಡು ಅವರ ತಾತ ಮುತ್ತಾತರ ರಾಜ್ಯದಲ್ಲಿ ಅವರಿಗೆ ಪಾಲು ಕೊಡಿ. ದುರ್ಯೋಧನ, ಈ ರಾಜ್ಯವು ನಿನ್ನ ಪಿತ್ರಾರ್ಜಿತ ಸ್ವತ್ತು ಎಂದು ನೀನು ಹೇಗೆ ಭಾವಿಸುವೆಯೋ ಪಾಂಡವರು ಹಾಗೆಯೇ ಇದು ತಮ್ಮ ಪಿತ್ರಾರ್ಜಿತ ಸ್ವತ್ತು ಎಂದು ಭಾವಿಸುತ್ತಾರೆ. ಅವರಿಗೆ ಈಗ ರಾಜ್ಯ ಬರಲಾರದೆ ಹೋದರೆ ನಿನಗೆ ತಾನೇ ಹೇಗೆ ಬರುತ್ತದೆ? ನೀನು ಧರ್ಮದಿಂದ ರಾಜ್ಯ ಬಂತು, ಅವರಿಗೆ ನಿನಗಿಂತಲೂ ಮುಂಚೆಯೇ ಬಂತೆಂದು ನನ್ನ ಅಭಿಪ್ರಾಯ. ಆದ್ದರಿಂದ ಮಧುರವಾದ ಮಾರ್ಗದಲ್ಲಿಯೇ ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡು. ಇದು ಎಲ್ಲರಿಗೂ ಹಿತಕರವಾದದ್ದು. ಹಾಗಲ್ಲದೆ ಬೇರೆ ದಾರಿ ಹಿಡಿದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದಾಗುವುದಿಲ್ಲ. ನಿನಗೂ ಕೆಟ್ಟ ಹೆಸರು ಬರುತ್ತದೆ. ಕೀರ್ತಿಯನ್ನು ಕಾಪಾಡಿಕೊಳ್ಳಬೇಕು. ಕೀರ್ತಿಯೇ ದೊಡ್ಡ ಬಲ. ಕೀರ್ತಿ ಕಳೆದುಕೊಂಡವನ ಬಾಳು ವ್ಯರ್ಥ. ಅವನು ಬದುಕಿದ್ದರೂ ಸತ್ತಂತೆಯೇ. ಆದ್ದರಿಂದ ಧರ್ಮ ಮಾರ್ಗವನ್ನು ಹಿಡಿಯಿರಿ. ಧರ್ಮವು ಕುರುಕುಲಕ್ಕೆ ಬಂದದ್ದು, ನಿನಗೂ ನಿನ್ನ ಪೂರ್ವಿಕರಿಗೂ ಅನುರೂಪವಾದದ್ದು. ಅದೃಷ್ಟದಿಂದ ಪಾಂಡವರು ಇನ್ನೂ ಬದುಕಿದ್ದಾರೆ, ಪ್ರಥೆ ಬದುಕಿದ್ದಾಳೆ. ಪಾಪಿ ಪುರೋಚನನ ಉದ್ದೇಶ ನೆರವೇರಲಿಲ್ಲ. ಅವರಿಗೆ ಹೀಗಾಯಿತು ಎಂದು ಕೇಳಿದಾರಭ್ಯ ನನಗೆ ಮುಖ ತೋರಿಸುವುದಕ್ಕೆ ಇಷ್ಟವಿರಲಿಲ್ಲ. ಲೋಕವು ಪುರೋಚನನನ್ನು ಅವಹೇಳನ ಮಾಡುವುದಕ್ಕಿಂತ ಹೆಚ್ಚಾಗಿ ನಿನ್ನನ್ನೇ ಬೈಯುತ್ತದೆ. ಅವರು ಬದುಕಿಕೊಂಡಿದ್ದರಿಂದ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತವಾದಂತಾಗುತ್ತದೆ. ಅವರು ವೀರರು. ಅವರು ಜೀವದಿಂದಿರುವಾಗ ದೇವೇಂದ್ರನೇ ಬಂದರೂ ಅವರ ಪಿತ್ರಾರ್ಜಿತ ಸ್ವತ್ತನ್ನು ಅವರಿಂದ ಕಸಿದುಕೊಳ್ಳಲಿಕ್ಕಾಗುವುದಿಲ್ಲ. ಅವರು ಧರ್ಮದಿಂದ ಬಾಳುತ್ತಿದ್ದಾರೆ, ಒಮ್ಮನಸ್ಸಿನಿಂದ ಬಾಳುವೆ ಮಾಡುತ್ತಿದ್ದಾರೆ. ಸಮಾನ ಬಾಧ್ಯತೆಯುಳ್ಳ ರಾಜ್ಯದಿಂದ ಅವರನ್ನು ಹೊರದೂಡುವುದು ಅಧರ್ಮ. ನೀನು ಧರ್ಮವಾದದ್ದನ್ನು ಮಾಡಬೇಕಾದರೆ, ಕ್ಷೇಮಕರವಾದದ್ದನ್ನು ಮಾಡಬೇಕಾದರೆ ಅವರಿಗೆ ಅರ್ಧ ರಾಜ್ಯವನ್ನು ಕೊಡು ಎಂದು ಹೇಳಿದನು. ದ್ರೋಣರು, ಮಹಾರಾಜ, ಮಹಾತ್ಮನಾದ ಭೀಷ್ಮನು ಹೇಳಿದ್ದೇ ನನ್ನ ಅಭಿಪ್ರಾಯವೂ ಆಗಿದೆ. ಪಾಂಡವರಿಗೆ ಪಾಲು ಕೊಡುವುದೇ ಧರ್ಮ. ಆದ್ದರಿಂದ ಪ್ರಿಯವಾಗಿ ಮಾತನಾಡಬಲ್ಲವರೊಬ್ಬರನ್ನು ಆದಷ್ಟು ಜಾಗ್ರತೆಯಾಗಿ ದ್ರುಪದನ ಹತ್ತಿರಕ್ಕೆ ಕಳುಹಿಸು. ಅವನು ರತ್ನಾಭರಣಗಳನ್ನು ಉಡುಗೊರೆಯಾಗಿ ತೆಗೆದುಕೊಂಡು ಹೋಗಿ ಕೊಡಲಿ. ಈ ಸಂಬಂಧದಿಂದ ಒಂದು ದೊಡ್ಡ ಅಭ್ಯುದಯವಾಯಿತೆಂದು ನೀನು ದುರ್ಯೋಧನನು ತುಂಬ ಸಂತೋಷಪಟ್ಟಿರೆಂದು ದ್ರುಪದ ಧೃಷ್ಟದ್ಯುಮ್ನರಿಗೆ ಹೇಳಲಿ, ಪಾಂಡವರಿಗೆ ಸಮಾಧಾನ ತರಬಲ್ಲ ಮಾತುಗಳನ್ನು ಹೇಳಲಿ, ನಿನ್ನ ಪರವಾಗಿ ಹೊಳೆಹೊಳೆಯುವ ಸ್ವರ್ಣಾಭರಣಗಳನ್ನು ದ್ರೌಪದಿಗೆ ಕೊಡಲಿ. ಹೀಗೆ ದ್ರುಪದನನ್ನು ಪಾಂಡವರನ್ನು ಸಮಾಧಾನಗೊಳಿಸಿ ಆಮೇಲೆ ಅವರನ್ನು ಇಲ್ಲಿಗೆ ಬರುವಂತೆ ಕರೆಯಲಿ. ಅವರು ಬರಲೊಪ್ಪಿದರೆ ಇಲ್ಲಿಂದ ದುಶ್ಯಾಸನನು ವಿಕರ್ಣನನು ಶುಭ ಪರಿವಾರದೊಡನೆ ಹೋಗಿ ಕರೆದುಕೊಂಡು ಬರಲಿ. ಇಲ್ಲಿಗೆ ಬಂದ ಮೇಲೆ ಗೌರವದಿಂದ ಬಾಳುತ್ತಾ ಪ್ರಜಾಸಮ್ಮತವಾಗಿ ಪಿತ್ರಾರ್ಜಿತ ರಾಜ್ಯವನ್ನು ಅನುಭವಿಸಿಕೊಂಡಿರಲಿ. ಇದೇ ನೀನು ನಿನ್ನ ಆ ಮಕ್ಕಳಲ್ಲಿ ಈಗ ನಡೆಸಬೇಕಾದ್ದು ಎಂದು ತೋರುತ್ತದೆ ಎಂದು ದ್ರೋಣಾಚಾರ್ಯರು ಹೇಳಿದಾಗ ಧೃತರಾಷ್ಟ್ರನು, ನೀವು ಹೇಳುವುದು ನಿಜ, ನಾನು ವಿದುರನನ್ನು ಕಳುಹಿಸುತ್ತೇನೆ ಎಂದು ವಿದುರನು ಧೃತರಾಷ್ಟ್ರನ ಅಪ್ಪಣೆಯಂತೆ ದ್ರುಪದನ ಮತ್ತು ಪಾಂಡವರ ಹತ್ತಿರಕ್ಕೆ ಕಳುಹಿಸಿದನು. ವಿದುರನು ದ್ರುಪದನಿದ್ದಲ್ಲಿಗೆ ಬಂದು ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಿದಾಗ ದ್ರುಪದನಿಗೆ ಸಂತೋಷವಾಯಿತು. ದ್ರುಪದನು, ಅಯ್ಯ ವಿದುರ, ನೀನು ಹೇಳಿರುವುದು ನಿಜ. ನನಗೂ ಈ ಸಂಬಂಧದಿಂದ ತುಂಬ ಹರ್ಷವುಂಟಾಗಿದೆ. ಈ ಮಹಾತ್ಮರು ಅವರ ಮನೆಗೆ ಹೋಗತಕ್ಕದ್ದು ಯುಕ್ತವೇ. ಆದರೆ ಆ ಮಾತನ್ನು ನಾನೇ ಹೇಳಬಾರದು. ಯುಧಿಷ್ಠಿರನು ಭೀಮಾರ್ಜುನ ನಕಲ ಸಹದೇವರು ಇಷ್ಟಪಟ್ಟರೆ ಹೋಗಬಹುದು ಎಂದನು. ಯುಧಿಷ್ಠಿರನು, ಮಹಾರಾಜ, ನಾವು ಪರಾಧೀನರು. ನೀನು ಪ್ರೀತಿಯಿಂದ ಹೇಗೆ ಹೇಳಿದರೆ ಹಾಗೆ ನಡೆದುಕೊಳ್ಳುತ್ತೇವೆ ಎಂದನು. ಶ್ರೀಕೃಷ್ಣನು ಒಪ್ಪಲು ದ್ರುಪದನು ಅವರನ್ನು ಕಳುಹಿಸಿಕೊಟ್ಟನು. ಪಾಂಡವರು ಕೃಷ್ಣ, ವಿದುರ, ಕುಂತಿ, ಕೃಷ್ಣೆ ಇವರೊಡನೆ ಹೊರಟು ಸುಖವಾಗಿ ಹಸ್ತಿನಾಪುರಕ್ಕೆ ತಲುಪಿದರು. ವಿಕರ್ಣ, ಮಹಾಶ್ವಾನ, ಚಿತ್ರಸೇನ ಮುಂತಾದ ಕೌರವರು, ದ್ರೋಣ, ಕೃಪ ಮುಂತಾದ ಹಿರಿಯರು ಅವರನ್ನು ಎದುರುಗೊಂಡು ಊರೊಳಕ್ಕೆ ಕರೆದುಕೊಂಡು ಹೋದರು. ಅವರು ರಥಗಳಲ್ಲಿ ಕುಳಿತು ನಿಧಾನವಾಗಿ ಊರೊಳಗೆ ಮೆರವಣಿಗೆ ಹೋಗುತ್ತಿರಲು ಅವರನ್ನು ನೋಡುವುದಕ್ಕೆ ಜನವು ಊರೇ ಹಿಸಿದು ಹೋಗುವಂತೆ ಕಿಕ್ಕಿರಿದು ಬಿಟ್ಟಿದ್ದರು. ಅವರು ತಮ್ಮ ವಿಚಾರವಾಗಿ ಆಡಿಕೊಳ್ಳುತ್ತಿದ್ದ ಪ್ರೀತಿಯ ಮಾತುಗಳನ್ನು ಕೇಳಿ ಪಾಂಡವರಿಗೆ ತುಂಬ ಆಹ್ಲಾದವಾಯಿತು. ಅವರು ಧರ್ಮಜ್ಞನಾದ ಈ ಮಹಾನುಭಾವ ಮತ್ತೆ ಬಂದ, ಈತ ನಮ್ಮನ್ನು ತನ್ನ ಹತ್ತಿರದ ನೆಂಟರಂತೆ ನೋಡಿಕೊಳ್ಳುತ್ತಾನೆ, ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡುತ್ತಾನೆ. ಇಂದು ಕಾಡಿಗೆ ಹೋದ ಪಾಂಡುವೇ ಮತ್ತೆ ಬಂದ ಹಾಗಾಯಿತು. ಪಾಂಡವರ ಬರುವಿಗಿಂತ ನಮಗೆ ಹೆಚ್ಚು ಪ್ರಿಯವಾದದ್ದು ಇನ್ನೇನೂ ಇಲ್ಲ.
ನಾವೇನಾದರೂ ದಾನ ಧರ್ಮ ಜಪತಪಗಳನ್ನು ಮಾಡಿದ್ದರೆ ಅದರ ಫಲವಾಗಿ ಪಾಂಡವರು ಈ ಊರಿನಲ್ಲಿ ನೂರಾರು ವರ್ಷ ಇದ್ದುಕೊಂಡಿರಲಿ ಎನ್ನುತ್ತಿದ್ದರು. ಮನೆಗೆ ಬಂದ ಕೂಡಲೇ ಧೃತರಾಷ್ಟ್ರನಿಗೂ ಭೀಷ್ಮನಿಗೂ ಇತರ ಹಿರಿಯರಿಗೂ ನಮಸ್ಕಾರ ಮಾಡಿ ಪಾಂಡವರು ತಮಗೆ ಗೊತ್ತು ಮಾಡಿದ್ದ ಬಿಡಾರಗಳಿಗೆ ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಂಡರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.